ಈ ವರ್ಷದ ಮೊದಲ ಚಂದ್ರಗ್ರಹಣ ಸಂಭವಿಸಲಿದೆ. ಅದು ಅದು ಭಾರತದಲ್ಲಿ ಗೋಚರಿಸುವುದಿಲ್ಲ ಎಂಬುದು ಮಾತ್ರ ನಿಜ. ಆದರೆ ಅದರ ಪ್ರಭಾವ ಮಾತ್ರ ಖಂಡಿತ ಇರುತ್ತದೆ ಎನ್ನುತ್ತಾರೆ ಜ್ಯೋತಿಷ್ಯಕಾರರು. ಭಾರತೀಯ ಕಾಲಮಾನಕ್ಕೆ ಅನುಸಾರವಾಗಿ ಜನವರಿ ಇಪ್ಪತ್ತರಂದು ರಾತ್ರಿ ಹನ್ನೊಂದು ನಲವತ್ತೊಂದರ ಸಮಯದಿಂದ ಗ್ರಹಣ ಆರಂಭವಾಗ್ತಾ ಇದೆ. ಇದು ಇಪ್ಪತ್ತೊಂದರ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ನಿಮಿಷಗಳವರೆಗೆ ಮುಂದುವರಿಯುತ್ತೆ. ಗ್ರಹಣದ ಪೂರ್ಣಾವಧಿ ಸುಮಾರು ಮೂರು ಗಂಟೆ ಮೂವತ್ತು ನಿಮಿಷ. ಈ ವಿಜ್ಞಾನದ ಪ್ರಕಾರ ಇದೊಂದು ಪ್ರಕೃತಿ ವಿಸ್ಮಯವಷ್ಟೇ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಗ್ರಹಣವು ಮಾನವರ ಮೇಲೆ ಪರಿಣಾಮ ಬೀರುತ್ತೆ. ಇದರ ಪರಿಣಾಮ ಗ್ರಹಣ ದಿನ ಅಥವಾ ತಕ್ಷಣವೇ ಅನುಭವಕ್ಕೆ ಬರೋದಿಲ್ಲ. ಈ ಗ್ರಹಣದಿಂದ ಕೆಲವು ರಾಶಿಯವರಿಗೆ ತುಂಬಾ ಒಳ್ಳೆಯದಾದ್ರೆ ಇನ್ನು ಕೆಲವು ರಾಶಿಗಳಿಗೆ ಕಷ್ಟಗಳು ಬರುತ್ತವೆ. ಈ ವರ್ಷದ ಮೊದಲು ಗ್ರಹಣ ಹಿಂದೆ ಇದೆ. ಇನ್ನು ಈ ಗ್ರಹಣದಿಂದ ಯಾರಿಗೆಲ್ಲ ಶುಭ ಮತ್ತು ಅಶುಭ ಇದೆ ಎನ್ನುವುದನ್ನು ನೋಡೋಣ. ಇದರ ಪರಿಹಾರ ಹೇಗೆ ಎನ್ನುವುದನ್ನು ತಿಳಿಯೋಣ. ಮೇಷರಾಶಿ. ಈ ರಾಶಿಯವರಿಗೆ ಸಣ್ಣ ಪುಟ್ಟ ಅಪಘಾತ ಆಗುವ ಸಾಧ್ಯತೆಗಳಿವೆ. ಅನ್ಯರಿಂದ ಮನಸ್ಸಿಗೆ ನೋವಾಗುವ ಸಾಧ್ಯತೆಗಳು ಕೂಡ ಇವೆ. ದಿನಚರಿಯಲ್ಲಿ ಆಹಾರ ಕ್ರಮವನ್ನು ಬದಲಿಸಿಕೊಳ್ಬೇಕು. ಗ್ರಹಣ ದಿನ ಕನಿಷ್ಠ ಒಂದು ಬೊಗಸೆಯಷ್ಟು ಅಕ್ಕಿಯನ್ನ ದಾನ ಮಾಡಿದ್ರೆ ಉತ್ತಮ. ವೃಷಭ ರಾಶಿ. ಈ ರಾಶಿಯವರಿಗೆ ಗ್ರಹಣದಿಂದ ಮಿಶ್ರಮ ಫಲ ದೊರೆಯುತ್ತದೆ. ಯಾವುದೇ ವಿಷಯದಲ್ಲಿ ಮೂಗನ್ನು ತುರಿಸೋದ್ರಿಂದ ಸಮಸ್ಯೆಗಳು ಉದ್ಭವಿಸುತ್ತವೆ. ಆರೋಗ್ಯದಲ್ಲಿ ಏರುಪೇರು ಉಂಟಾಗುವ ಸಾಧ್ಯತೆಗಳಿವೆ. ಕುಟುಂಬದ ಸದಸ್ಯರು ಆರೋಗ್ಯದ ಕಡೆಗೆ ನಿಗಾ ಇರಲಿ. ಈ ಗ್ರಹಣದಿಂದ ನಿಮಗೆ ಯಾವುದೇ ಹಾನಿ ಉಂಟಾಗುವುದಿಲ್ಲ. ಹೀಗಾಗಿ ಗ್ರಹಣದ ಪರಿಹಾರ ಮಾಡಿಕೊಳ್ಳುವ ಅಗತ್ಯ ನಿಮಗಿಲ್ಲ. ಇನ್ನು ಮಿಥುನ ರಾಶಿ. ಈ ಬಾರಿ ನಿಮಗೆ ಶುಭಗಳೇ ಜಾಸ್ತಿ. ವೃತ್ತಿ, ವ್ಯಾಪಾರ, ಉದ್ಯೋಗ, ಕುಟುಂಬದಲ್ಲಿ ಸುಖ ಇದೆ ಮತ್ತು ದೊಡ್ಡ ಮೊತ್ತದಲ್ಲಿ ಧನ ಪ್ರಾಪ್ತಿಯಾಗುತ್ತದೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಅದರಲ್ಲಿ ಯಶಸ್ಸು ಸಿಗುತ್ತದೆ. ಕಟಕ ರಾಶಿ. ಇನ್ನು ನೀವು ಸ್ತ್ರೀ ಸಂಬಂಧಿಸಿದ ವಿಚಾರದಲ್ಲಿ ದೂರವಿರುವುದು ಸರಿ. ಹಿಂದೆ ಮಾಡಿದ ತಪ್ಪುಗಳಿಂದ ಭಯ ಪಡುತ್ತೀರಿ. ಸಾಧ್ಯವಾದಷ್ಟು ಸಕಾರಾತ್ಮಕ ಯೋಚನೆ ಮಾಡಿ ಮನಸ್ಸನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳಿ. ಯಾವುದೇ ವಿಷಯಕ್ಕಾಗ್ಲಿ ಅಥವಾ ಹೊಸ ವ್ಯಾಪಾರಕ್ಕಾಗ್ಲಿ ಇದು ಉಚಿತ ಸಮಯ ಅಲ್ಲ. ಈ ದಿನದಂದು ಬಿಳಿ ವಸ್ತ್ರದಲ್ಲಿ ಅಕ್ಕಿ ದಾನ ಮಾಡಿ. ಇನ್ನು ಸಿಂಹರಾಶಿ. ಈ ಹಿಂದೆ ನೀವು ಪಟ್ಟ ಕಷ್ಟಗಳಿಂದ ಮುಕ್ತಿ ಹೊಂದುವ ಕಾಲ ಇದು. ಈ ದಿನದಂದು ಆತುರದಲ್ಲಿ ತೀರ್ಮಾನ ಕೈಗೊಂಡ್ರೆ ನಂತರ ಪಶ್ಚಾತ್ತಾಪ ಪಡುವಂತಾಗುತ್ತದೆ. ಸ್ವಲ್ಪ ಎಚ್ಚರ ವಹಿಸಿ. ಯಾವುದೇ ಕೆಲಸಕ್ಕೆ ಬೇರೆಯವರ ಮಾತಿಗೆ ಮರಳಾಗದೆ ಸ್ವಂತ ನಿರ್ಧಾರದಿಂದ ಮುಂದೆ ಸಾಗಿ. ನಿಮಗೆ ಚಿಕ್ಕ ಚಿಕ್ಕ ವಿಷಯಕ್ಕೆ ಚಿಂತೆ ಮಾಡಿ ನಗೆಪಾಲಿಗೆ ತುತ್ತಾಗುತ್ತೀರಿ. ಆದ್ದರಿಂದ ಚಿಂತೆ ಬಿಟ್ಟು ಆರಾಮಾಗಿರಿ. ಇನ್ನು ಕನ್ಯಾ ರಾಶಿ. ಈ ಗ್ರಹಣದಿಂದ ನಿಮಗೆ ಶುಭ ಫಲಗಳು ದೊರೆಯುತ್ತವೆ. ಅದರ ಸದುಪಯೋಗ ಮಾಡಿಕೊಳ್ಳಬೇಕಷ್ಟೇ. ಕೋರ್ಟು ಕಚೇರಿಗಳಲ್ಲಿನ ಕಾರ್ಯಗಳು ಶುಭ ಫಲವನ್ನು ನೀಡುತ್ತವೆ. ದೈವ ಕಾರ್ಯಗಳು ಬಲದಿಂದ ಸಾಗಿ ಹಣ ತರುವ ಅವಕಾಶಗಳಿವೆ. ನೀವಾಗಿಯೇ ಅದನ್ನ ನಿರಾಕರಿಸಬೇಡಿ. ಬಂದು ಒದಗಿದ ಕೆಲಸವನ್ನ ಕೈ ಬಿಡಬೇಡಿ. ಸಾಲಬಾಧೆಯಿಂದ ಮುಕ್ತಿ ಹೊಂದುವ ಕಾಲ ಇದು. ಇನ್ನು ತುಲಾರಾಶಿ. ಚಂದ್ರಗ್ರಹಣದ ಫಲಿತಾಂಶ ಶುಭವಾಗಿದೆ. ಕುಟುಂಬದಲ್ಲಿ ಸಂಭ್ರಮದ ವಾತಾವರಣ ಇರುತ್ತದೆ. ಕುಟುಂಬದಲ್ಲಿ ಹಿರಿಯರ ಸಹಕಾರ, ಸ್ನೇಹಿತರಿಂದ ದೈಹಿಕ ಬಲ, ಆರ್ಥಿಕ ಬಲ ಹೆಚ್ಚಾಗುತ್ತದೆ. ಸಹಾಯ ಅನ್ನೋದರ ಜೊತೆಗೆ ನಿಮಗೆ ಬೇಕು ಸಹಕಾರ ಕೂಡ ದೊರೆಯುತ್ತದೆ. ನಿಮ್ಮ ಉದ್ಯೋಗದಲ್ಲಿ ವೃದ್ಧಿಯಾಗುತ್ತದೆ. ಇನ್ನು ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ಸಾಡೆ ಸಾತಿ ಇದ್ರೂ ಕೂಡ ಬಯಸಿದ ಕೆಲಸಗಳು ಎಲ್ಲ ಯಶಸ್ವಿಯಾಗಿ ಸಾಗುತ್ತವೆ. ಅಂದುಕೊಂಡಂತೆ ನಿಮಗೆ ಸಮಾಜದಲ್ಲಿ ಮಾನ್ಯತೆ ಲಭಿಸುತ್ತದೆ. ವರ್ಚಸ್ಸು ಹೆಚ್ಚಾಗಿ ಗೌರವ ಕೂಡ ಹೆಚ್ಚಾಗುತ್ತದೆ. ಈ ಗ್ರಹಣವು ಶುಭ ಫಲವನ್ನ ನೀಡುತ್ತದೆ. ಹೊಸ ಅವಕಾಶ, ವಿದೇಶದಲ್ಲಿ ಪ್ರಯಾಣ, ಅನುಕೂಲಕರವಾದಂತಹ ವಾತಾವರಣ, ಶುಭ ಕಾರ್ಯಗಳು ಕೈಗೂಡುತ್ತವೆ. ಇನ್ನು ಧನುರಾಶಿ. ಈ ಗ್ರಹಣವು ಅತ್ಯಂತ ಕೆಡಕನ್ನ ತರುತ್ತದೆ. ಈ ರಾಶಿಯವರಿಗೆ ಸ್ವಲ್ಪ ಎಚ್ಚರದಿಂದ ಇರಬೇಕು. ಆದ್ದರಿಂದ ಈ ತಿಂಗಳಲ್ಲಿ ದೂರ ಪ್ರಯಾಣ ಮಾಡಲೇಬಾರದು. ಮನೆಯಲ್ಲಿ ಕೂಡ ವಿದ್ಯುತ್ ಉಪಕರಣ, ಗ್ಯಾಸ್ ಸ್ಟವ್ ಇತ್ಯಾದಿಗಳ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಬೇಕು. ಯಾವುದೇ ಅಪಾಯಕ್ಕೆ ನೀವಾಗಿಯೇ ಕೈ ಹಾಕದೇ ಇರುವುದು ಉತ್ತಮ. ತಾಳ್ಮೆಯ ವರ್ತನೆ ನಿಧಾನವಾಗಿ ಮಾಡಿಕೊಳ್ಳಿ, ಶುಭ ಎನಿಸುತ್ತದೆ. ಅಕ್ಕಿ ಹಾಗೂ ಬಿಳಿಯ ವಸ್ತ್ರವನ್ನ ದಾನ ಮಾಡೋದ್ರಿಂದ ದೋಷವನ್ನ ದೂರ ಮಾಡಿಕೊಳ್ಳಬಹುದು. ಇನ್ನು ಮಕರ ರಾಶಿ. ನಿಮ್ಮ ಪ್ರೀತಿಯ ಪಾತ್ರರೊಂದಿಗೆ ಯಾವುದೇ ವಿಚಾರ ಜಗಳ ಮಾಡಿಕೊಳ್ಳುವುದಕ್ಕೆ ಹೋಗಬೇಡಿ. ಅವರನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡಿ. ಆ ಮೂಲಕ ಯಾವುದು ಬಿಕ್ಕಟ್ಟು ಎದುರಾಗದಂತೆ ಎಚ್ಚರ ವಹಿಸಿ. ಕುಟುಂಬ ಸದಸ್ಯರ ಸಹಕಾರದಿಂದ ಅರ್ಧಕ್ಕೆ ನಿಂತ ಸಮಸ್ಯೆಗಳು ಸುಧಾರಿಸುತ್ತವೆ. ಮದುವೆ ಯೋಗ ಕೂಡ ನಿಮ್ಮನ್ನ ಹುಡುಕಿಕೊಂಡು ಬರುತ್ತದೆ. ಇನ್ನು ಕುಂಭರಾಶಿಯವರಿಗೆ ಈ ಬಾರಿಯ ಗ್ರಹಣವು ಅಂತ ಶುಭವನ್ನ ನೀಡೋದಿಲ್ಲ. ದೈಹಿಕ ಮತ್ತು ಮಾನಸಿಕ ಆರೋಗ್ಯದಿಂದ ಇರಲು ಪ್ರಯತ್ನ ಮಾಡಿ. ಗ್ರಹಣದ ವೇಳೆ ದೇವಿ ಆರಾಧನೆ ಸುಖ ಎನಿಸುತ್ತದೆ. ಇದರಿಂದ ಆಗುವ ಮುಖ್ಯ ಸಮಸ್ಯೆ ಅಂದ್ರೆ ಮಾನಸಿಕ ಒತ್ತಡ. ಅದರಲ್ಲೂ ನಾನಾ ಬಗೆಯ ಸಮಸ್ಯೆಗಳು ಹಾಗೂ ಸವಾಲುಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತವೆ. ಇನ್ನು ಗ್ರಹಣ ಸಂಭವಿಸಿದ ಮೇಲೆ ಹೋಮ ಮಾಡಿದ್ರೆ ಕೋಟಿ ಪುಣ್ಯ ಫಲ ಒದಗಿ ಬರುತ್ತದೆ. ಕೊನೆಯದಾಗಿ ಮೀನರಾಶಿ. ಎಲ್ಲಾ ವಿಷಯದಲ್ಲಿ ಲಾಭ ಇದೆ, ಆದ್ರಿಂದ ನೆಮ್ಮದಿ ತರುತ್ತದೆ. ಈ ಗ್ರಹಣದಿಂದ ಮೀನರಾಶಿಯವರಿಗೆ ತುಂಬಾ ಒಳ್ಳೇದಾಗುತ್ತೆ. ಇವರು ಕೈ ಹಾಕಿದ ಕೆಲಸ ಎಲ್ಲ ನೆರವೇರುತ್ತೆ. ಅದರಲ್ಲೂ ಹಣಕಾಸಿನ ವಿಷಯದಲ್ಲಿ ಮುಟ್ಟಿದೆಲ್ಲ ಚಿನ್ನವಾಗಿ ಗೋಚರಿಸುತ್ತದೆ. ಅನಿರೀಕ್ಷಿತ ಧನ ಪ್ರಾಪ್ತಿ ಇದೆ. ಅದು ಕೂಡ ನಿಮ್ಮ ಎಂದಿನ ಆದಾಯ ಮೂಲವಲ್ಲ, ಇದು ಹೊಸದಾದ ಆದಾಯ ಮೂಲಗಳಿಂದ ಸಿಗುವಂತ ಧನಲಾಭ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.